ಹುಲಿ ಐತಿ ನನ್ನ ಬೆನ್ನ, ಹೂವಂದ್ರ ಗೆಳತಿ ನಿನ್ನ ಹೊತ್ತ ತರತನ. ಸೌಕಾರ ಹುಲಿ ಐತಿ ನನ್ನ ಬೆನ್ನ, ಹೂವಂದ್ರ ಗೆಳತಿ ನಿನ್ನ ಹೊತ್ತ ತರತನ. ಏ
ಟಮಾಟಿ ಕೆಂಪ ಕೆಂಪ ಮಾವ ಒಲಿ ಬರ ಒಂದ ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಒಲಿ ಬರ ಒಂದ ಪಂಪ.
ಮರಿಲ್ಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡದನು ನಾ ನಂಬಿದ ಗೆಳೆಯನ. ಮಾಡಲ್ಯಾಂಗೋ.
ಅತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತೈತಿ ನಮ್ಮ ಬಾದಾಮಿ ಕಸ. ಅತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತೈತಿ ನಮ್ಮ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ಹೋಗಿನಿ ಮನಸ್ಸಿಗಾದ ತಾಪ. ಕನಸಿನಾಗ ಕಾಡಿ ಮಾಡಿದೆಲ್ಲ ಮೋಸ ಮೀರಿದಿ ಮಂದಾಸ. ಓ ಆ ಆ ಓ ಆ.
ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ. ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದೆಲ್ಲ. ನಿಮ್ಮ ತಮ್ಮ ನನ್ನ ಮ್ಯಾಲ ಗೆಳತಿ ಹೊಯ್ಕೋತನ ಬಾಳ. ನಿಮ್ಮ ತಮ್ಮ ನನ್ನ ಮ್ಯಾಲ ಗೆಳತಿ ಹೊಯ್ಕೋತನ ಬಾಳ. ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ. ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ.
ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ ತಳ, ಏನ ತಳ ತಳ, ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ.
ಬದಾಮಿ ಸುವರ್ಣ ಕುಣಿಯಕ ನಿಂತರ ಜಿಗದ ಜಿಗಿತಾಳ ಮೂರ ಮಳ. ಬದಾಮಿ ಸುವರ್ಣ ಕುಣಿಯಕ ನಿಂತರ ಜಿಗದ ಜಿಗಿತಾಳ ಮೂರ ಮಳ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗುತ್ತೈತಿ. ಬರ್ರಿ ಬರ್ರಿ.
ಗದ್ದಲದಾಗ ಬಂದ ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ ಹೋ, ತಡ್ಕೊಳ್ಳಬೇಕ ನೋವ.
ಬಾವಾ.
ಗದ್ದಲಾಗ ಬಂದ ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ ಹೋ, ತಡ್ಕೊಳ್ಳಬೇಕ ನೋವ. ಮುಗಿಯಕ ಬಂದೈತಿ ನಾಚ ಬ್ಯಾಡ, ಮುಗಿಯಕ ಬಂದೈತಿ ನಾಚ ಬ್ಯಾಡ, ಸುಮ್ಮ ನೀರ ನೀನ ಹೋ, ತಡ್ಕೊಳ್ಳಬೇಕ ನೋವ.
ಹೌದು. ಹಾಕೊಂಡ ಲಂಗ ದೌಣಿ ಆದ ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿಯದ ಗಿಡ್ಡ ಗಿನೆ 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 ಗಿಡ್ಡ ಗಿನೆ ಗಿನೆ. ಹಾಕೊಂಡ ಲಂಗ ದೌಣಿ ಆದ ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿಯದ ಗಿಡ್ಡ ಗಿನೆ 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 ಗಿಡ್ಡ ಗಿನೆ ಗಿನೆ.
ಮಾಸ್ತರ್ ಎದ್ಕಡೆ ಮ್ಯೂಸಿಕ್ ಕೊಡ್ಸಲ. ತಾತಯ್ಯ ತಾತ ಯಾಹೋ, ತಾತಯ್ಯ ತಾತ ಯಾಹೋ, ಗುಮ್ತ ನಿನ್ನ ಗುಮ್ತ ನಿನ್ನ ಗುಮ್ತ ನಿನ್ನ ಗುಮ್ತ ನಿನ್ನ ಗುಮ್ತನ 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 ಗುಮ್ಮತೇನ ನಿನ್ನ ಹಾಕ್ತೀನಿ ಬೋರ, ತಗಿ ಬಿಚ್ಚ ನೀರ, ನೀರಿಗಂತ ನೀ ಬಾರ, ನಮ್ಮ ಹೊಲ ಕಡೆ ನೀ ಬಾರ, ನಮ್ಮ ಹೊಲ ಕಡೆ ನೀ ಬಾರ, ನಮ್ಮ ಹೊಲ ಕಡೆ.
ಹೌದು. ಗೋಣ್ಯಾಗ ಮಂಚ ಮನಿ ಗಾಡಿ ಗಾಡಿಲೆಲ್ಲ ನಿನ್ನ ಮೋರಿ, ಬದಾಡತೈತ ನಿನ್ನ ಹೋರಿ, ಬದಾಡತೈತ ನಿನ್ನ ಹೋರಿ. ಮಳೆಗಾಲ ಹೋದ ಚಳಿಗಾಲ ಬಂದ ಆ ಹುಡುಗ ಪಕ್ಕಲಾದ, ಕವೈತಿ ಕಂಬಳ್ಯಾಗ, ಕವೈತಿ ಕಂಬಳ್ಯಾಗ. नैनों में सपना, सपनों में सजना, सजना पे दिल आ गया, सजना पे दिल आ गया, सजना पे दिल आ गया.
ಬಾಜು ಮನಿ ಹುಡುಗಿ ಎದುರು ಬಂದು ನಿಂತಾರ, ಮುಂದಕ್ಕ ಹೋಗುವತ್ತ ನನ್ನ ಟ್ಯಾಕ್ಟರ. ಬಾಜು ಮನಿ ಹುಡುಗಿ ಎದುರು ಬಂದು ನಿಂತಾರ, ಮುಂದಕ್ಕ ಹೋಗುವತ್ತ ನನ್ನ ಟ್ಯಾಕ್ಟರ. ನಿನ್ನೋಡಿ ಬೀಳುವಂತ ಹೈಗೆರ, ನಿನ್ನೋಡಿ ಬೀಳುವಂತ ಹೈಗೆರ, ನಿಮ್ಮನೆ ಕಡೆ ಹುಡುಗಿ ಗಾಡಿ ಪಂಚರ.
ನಿನಗಿಚ್ಚ ಕುಣಿತಾನೋ ಯಪ್ಪ ತಕತೈ, ಗೌರಿ ಅಂದ ಬರ್ತಾನ ಮೈಗೆ ಮೈ, ರೊಕ್ಕ ಇಲ್ಲದ ಗಾಡಿ ಹೊಡೆದಂಗ ಸೊಯ್ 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 ಸೊಯ್, ಹೊಂಟನ ಸೊಯ್ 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 ಸೊಯ್, ಹೊಂಟನ ಸೊಯ್ ಸೊಯ್. ಮೇಲ್ಗಪ್ಪಾಗಿ ನಿಂತೇನ ನಾಯಿ ಕೈ, ನೋಡ ಬಾರ ಗೆಳೆಯ ನೀನು ಒಂದ ಕೈ, ಎಲ್ಲದಕ್ಕೂ ಹಾಕಿ ನಿಂತೀನಿ ನಾನ. ಹೊಡಿಬಾ ನೀ ಗಾಡಿ ರೊಯ್ ರೊಯ್, ಹೊಡಿಬಾ ನೀ ಗಾಡಿ ರೊಯ್ ರೊಯ್.
ನಾ ಹೊಡಿಲೇನ ಹುಡುಗಿ ಒಂದ ಪಂಪ,
ಹೌದಾ?
ಮಾಡ್ಕೊಂಡ್ ಹೋಗ್ ಬಾರ ನಿಂದೆಲ್ಲ ತಂಪ. ನಾ ಹೊಡಿಲೇನ ಹುಡುಗಿ ಒಂದ ಪಂಪ, ಮಾಡ್ಕೊಂಡ್ ಹೋಗ್ ಬಾರ ನಿಂದೆಲ್ಲ ತಂಪ. ಏನ ನಿನ್ನ ಕೆಂಪ ಹಾನಗಲ್ಲ ಕೆಂಪ, ಏನ ನಿನ್ನ ಕೆಂಪ ಹಾನಗಲ್ಲ ಕೆಂಪ, ಹುಡುಗಿ ಕಡದ ಮಾಡ್ಲೇನ ಹುಡುಗಿ ನಿನ್ನ ತಂಪ.
ನೀ ಡ್ರೈವರ ಓ ನಿನ್ನ ಲವ್ವರ, ಆ ನೀ ಡ್ರೈವರ ನಿನ್ನ ಲವ್ವರ, ಆ ಗೆಳ ದೂರ, ಆ ಗೆಳ ದೂರ, ಆ ಗೆಳ ದೂರ, ಆ ಗೆಳ ದೂರ. ನಾ ಕೊಟ್ಟ ಬೆಳ್ಳಿ ಬಂಗಾರ ನೀನು ಹೆನ್ಕ ಮಾಡ್ಕೋ ಸಿಂಗಾರ, ನಿನ್ನ ಬಿದ್ರ ಇಲ್ಲೋ ನಂಗ್ಯಾರ, ಓ ಗೆಳೆಯ ನಿನ್ನ ಬಿದ್ರ ಇಲ್ಲೋ ನಂಗ್ಯಾರ.
ಜಂಪರ್ದೊಳಗ ಜಂಪ, ಸೀರೆ ಒಳಗ ಕೆಂಪ, ಹೊಡ್ಯಾ ಹುಡುಗಿ ನಾ ಪಂಪ, ನಿಂದೆಲ್ಲ ಆಗುವಂಗ ತಂಪ, ನಿಂದೆಲ್ಲ ಆಗುವಂಗ ತಂಪ. ಜಂಪರ್ದೊಳಗ ಜಂಪ, ಸೀರೆ ಒಳಗ ಕೆಂಪ, ಹೊಡ್ಯಾ ಹುಡುಗಿ ನಾ ಪಂಪ, ನಿಂದೆಲ್ಲ ಆಗುವಂಗ ತಂಪ, ನಿಂದೆಲ್ಲ ಆಗುವಂಗ ತಂಪ. ಏ ಚಟಪಟ ಹಣ್ಣು
ಲವ್ ಮಾಡಬೇಕೋ ಗೆಳೆಯ ಜೀವನದಾಗೊಮ್ಮ್ಯಾರ, ಲವ್ ಮಾಡಬೇಕೋ ಗೆಳೆಯ ಜೀವನದಾಗೊಮ್ಮ್ಯಾರ.
ಸಾಕಡ.
ಮನ್ಸ ಕೊಟ್ಟ ನೋಡ ಗೆಳೆಯ ನೀನು ಒಮ್ಮ್ಯಾರ, ಮನ್ಸ ಮನಸ ಕೊಡತಾವ ದೈವವಲ ಎದ್ರ.
ನೋಲೆ.
जीवन में जाने जाना एक बार होता प्यार, जीवन में जाना जाना एक बार होता प्यार. One form in the love in life, one form in the love, one form in the love in life, one form at a time.
ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗದ ಕೊಡಿಸಿನಿ ಮೊಬೈಲ, ಹೊಡೆದಾಗ ಕುತ್ತಾಗ ಮಾಡ ನೀ ಹಿಡಿಯೋ ಕಾಲ.
ಏ.
ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗದ ಕೊಡಿಸಿನಿ ಮೊಬೈಲ, ಬಡದಾಗ ಕುತ್ತಾಗ ಮಾಡ ನೀ ಹಿಡಿಯೋ ಕಾಲ, ನೀ ಹಿಡಿಯೋ ಕಾಲ. ಏ ಏ ಚಟಪಟ ಹಣ್ಣು ಮಾರುವ ಹೆಣ್ಣೆ, ಏನಾಕೈತಿ ನಿನ್ನ ರೇಟ?
ಓಯ್ ಓಯ್, ಯಾಕೋ ಏನದ ನೀ ಕೇಳಿದ ಹುಡುಗ ಯಾಕೋ?
ಏ ಏನಿಲ್ಲ, ನಿನ್ನೊಂದು ಕೊಳವಿ ಕಿಮ್ಮತ್ ಕೇಳಿನೆ.
ಅಯ್ಯ ನೀ ಏನು ಚಲವಾ ನಮ್ಮ ಅಡಿಗೆ ಮನೆ ನೆಲವಾ?
ಹೌದೇ ಚಕೋರಿ, ರೇಟ್ ಹೇಳ ಮೊದಲು ಹುಷಾರಿ.
ಹೇಳ್ತೀನಿ ಕೇಳ ಹಂಗಾರ. ನೋಡಿ, ಒಂದು ಚಟಾಕ್ ತಗೊಂಡ್ರೆ 1 ರೂಪಾಯಿ, ಕೊಳವೆಗೆ 2 ರೂಪಾಯಿ ಆಗತ್ ನೋಡು.
ಹಾ ಹಾ, ಹಿಂಗೈತ್ ನಿಂದು ವ್ಯಾಪಾರದ ಹಕ್ಕಿಕತ.
ಮಾಲ್ ಐತಿ ಚೊಕ್ಕ, ಮೊದಲ್ ತೆಗಿ ರೊಕ್ಕ,
ಚಕೋರಿ, ಹಣ್ಣು ಅದಾವಲು ಪಕ್ಕ.
ಹಣ್ಣು ಮುಟ್ಟಿ ನೋಡಿ ಹಾಕ್ ಮೊದಲ್ ಲೆಕ್ಕ.
ಶಾಂಪಲ್ ನೋಡ್ಲಾ?
ಬ್ಯಾಡ, ಈಗ ಬ್ಯಾಡ, ಅದು ಆಮೇಲೆ ನೋಡಕಂತಿ ಶಾಂಪಲ್. ಮೊದಲಿನಂಗಿಲ್ಲವೋ ನಿನ್ ತಲಿ ಟೀಕ. ಮೊದಲು ವ್ಯಾಪಾರ ಅಲ್ಲಿ ರೋಕ.
ಇನ್ನು ಐತನ್ಲಿ ನನ್ನ ಬಾಳೆದಾಗ ದುಃಖ.
ಲೇ, ಹಣ್ಣು ತಿನ್ಲಾರ್ದ ಹಂಗಾಗ್ತೀಯ, ಹೆಣ್ಣು ಕೇಳಾಕತ್ರಿ ಎಲ್ಲಿ ಸಿಗುತ್ತಲೇ ನಿನಗೆ ಸುಖ?
ಲಾಕ್ ಇಲ್ಲದ ಗಾಡಿ ಐತೆ, ಟಿಕೆಟ್ ಇಲ್ಲದ ಪ್ರೇಮಲೋಕ್ ನೋಡಾಕ ಹೊಂಟ ಮಗನ. ನಿನ್ನ ಬುಟ್ಟಿ ಒಳಗಿನ ವ್ಯಾಪಾರ ಫಸ್ಟ್ ಬೋಣಿಗೆ ನಂದ ಅಂದಿ ಅಂದ್ರೆ ಹೇಳ್ಬಿಡು ನನ್ನ ಕೊಳವಿ ಲೆಕ್ಕ.
ಹಾ. ಆಗಲಗನ ಹೇಳಿ ನಾನು, ಒಂದು ಕೊಳವೆಗೆ 2 ರೂಪಾಯಿ ಆಗತ್ತ ಅಂತ ಹೇಳ್ಬಿಟ್ಟೇನಿ ಆಗಲಗನ. ತಗೋ.
ಅಂದ್ರ ಶಾಂಪಲ್ ನೋಡಿ ಬಿಡ್ತೀನಿ ತಡಿ ಹಂಗಾರ.
ಓಯ್, ಯಾಕ ಶಾಂಪಲ್ ನೋಡ್ತೇನಂತೆಲ್ಲ ಡಿಂಪಲ್ ಹೊಡಿತೇನು? ಓಯ್, ಅದೆಲ್ಲ ಆಗಲ್ಲ ದೋಸ್ತ, ಏನಿದ್ರು ರೊಕ್ಕ ಟೀಕ ಅಷ್ಟ.
ಅದ ಸಣ್ಣಗ ಶುರು ಆದ್ರನ.
ಈಗ ತಡ್ಕೋ ತಡ್ಕೋ. ಈಗ ನನ್ನ ಹಣ್ಣು ನೋಡಾಕತ್ತಿಯಲ್ಲ ನೀನು, ನನ್ನ ಹಣ್ಣು ನೋಡಾಕತ್ತ ನಿನ್ನ ಕಣ್ಣಿಗೆ ಏನಾರ ಸಣ್ಣಗ ಶುರುವಾತನು?
ಇಲ್ಲಿ ಕೇಳ, ಅದ ಸಣ್ಣಗ ಶುರು ಆದ್ರನ ಮೈ ತಣ್ಣಗಾಗೈತೆ. ಓಯ್ ಬರ್ತೀಯ ಹೆಣ್ಣೆ, ಹಣ್ಣು ಖರೀದಿ ಮಾಡುವ ಜಾತ್ರೆಗೆ ಹೋಯ್ತನ, ಅಲ್ಲೇ ಮಾಡ್ತಾನ ನಿನ್ನ.
ಏನು ಮಾಡ್ತಿ?
ಬೋಣಿಗಿನ.
ಹಂಗ?
ಹಾ.
ನೀವು ಅಂದ್ರ ಇದೇ ದ್ಯಾಮಮ್ಮ ಜಾತ್ರೆ ಖರೀದಿ ಮಾಡ್ಬಿಡ್ತಾನ ಈ ಹಣ್ಣನ್ನ.
ಬರಪ್ಪ ತಗಲ ಬಾ, ಬಂದಿವ ಬೈಕ್ ಇಸ್ಕೊಂಡು ಬಾಂಬೆಗೆ ಹೋಗೋರ್ ಗಚ್ಚರ. ಏನ್ ನೀ ಏನು ಮಾಡ್ತೀಯೋ ನೇ ಕೋಳಿ ಕಾಮನ?
ಆ ಕಾಮನ್ನ ನಮ್ಮ ನಿಮ್ಮ ಹತ್ರ ಇರ್ಲಿಕ್ಕಂದ್ರ ಅಯ್ಯಪ್ಪಿಸ ಮಾವ ಅಂತಿದೀವಿ. ಈಗ ಇದ್ದಲ್ಲಿ ನಡೆಯಾದ್ಲಿ ಚದುರಂಗದ ಆಟ.
ಏನು ಮಾಡ್ತಿಲ್ಲ ತಗಲ?
ನಿನ್ನ ಕೊಳವಿ ವ್ಯಾಪಾರ ಮಾಡ್ತೀನಿ, ನಿನಗೆ ಹಣ್ಣು ತುಂಬಿ ಕೊಳವಿ ವ್ಯಾಪಾರ.
ವ್ಯಾಪಾರ ನೀ ಮಾಡ್ತಿದಿ ಐತನ ನಿಂದು ವ್ಯಾಪಾರ ಮಾಡಕ ಗಟ್ಟಿ ಮುಟ್ಟಿ.
ಇನ್ನೂ ಚಿಲ್ಲರ ವ್ಯಾಪಾರದಾಗ ಮಾಡೋದ ಹಂಗ ನಮ್ಮ ಹತ್ತೋಟಿ ಒಳಗೈತಿ ಗಟ್ಟಿ ಮುಟ್ಟಿಯಾಗಿ.
ನೀ ಹ್ಞೂ ಅಂದ್ರ ಹೊರ ತೆಗಿತೀವಿ ಅಂಕಿ ಗಟ್ಟಿ.
ತಗೀರಿ ಹಂಗಾರ ಇಬ್ಬರ ಹತ್ರ ಐತನ 500 ಗಟ್ಟಿ.
ಆಮ್ಯಾಗ ಖಾಲಿ ಆಕತನ ನಿನ್ನ ಬುಟ್ಟಿ.
ಗಟ್ಟಿ ಐತೈತೆ ಹಿಂದಕ್ಕೆ ಸರಿ ಬೇಡ. ಮೊದಲ ನಿನ್ನ ಬುಟ್ಟಿ ಒಳಗಿನ ಬುಟ್ಟಿ ತೆಗೆದ್ ನೋಡ, ಆಮ್ಯಾಲ ನೋಡುತ್ತೆ ನಮ್ಮ ಚಿನ್ನದ ಬುಟ್ಟಿ.
ಜೋಕ್ಮಾರ್ಗಳ ಅವೇ ಜೋಕ್ಮಾರ್ಗಳ. ಕಿಶೆದಾಗ ಅಳಗ್ಯಾಡಿಸ್ ನೋಡಿದ್ರೆ 50 ಪೈಸಾ ಸತಕರ ಇಲ್ಲ, ಇಲ್ಲ ದಿಮಾಕ್ ಮಾಡಿ ಹೇಳಕತ್ತೀರೇನು? ಸರಿ ಸರಿ, ನಿಮ್ ಜೊತೆ ವ್ಯಾಪಾರ ಆಗಲ್ಲ, ನಾ ಹೊಕ್ಕಿನಿ ಈಗ.
ಏ ಹೇ ಹೇ ಹೇ,
ನಿಂದ್ರ ಚಕೋರಿ ಓಡಿಸ್ಬ್ಯಾಡ ನಿಂದಟ್ಟ ಮನಸ್ಸ.
ಈ ಕೆಂಪು ಹಣ್ಣು ಕೊಟ್ಟ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡ, ಈ ಕೆಂಪು ಹಣ್ಣು ಕೊಟ್ಟ ಸ್ವಲ್ಪ ಕುಣಸಲ.
ಅದ ಹಂಗಲ್ಲ, ಅಲ್ಲೇ ನೋಡ್ತಿ ಇಲ್ಲಿ ನೋಡನ್ನ. ಏನಿದ ಮಾತಿನ ತುರುಸು.
ಈಗ
ನಾ ಇಬ್ರು ಮಾತಾಡಿದ್ರೆ ಆಕೈತಿ ಆ ಯಮ್ನೂರಪ್ಪನ ಉರುಸ.
ನಾವು ರೆಡಿಯಾಗಿ ತಂದು ಬಿಟ್ಟಿವಿ ಆ ರೂಲ್ಸ್. ಈಗ
ದಿನ ನನ್ನ ಹಣ್ಣು ನೋಡಿವಿ ಇಬ್ರು ಹಿಂಗ ಜೊಲ್ ಸುರುಸು.
ನಾವಿನ್ನು ಅದಕ್ಕೆ ಮಾಡತ್ತೀವಿ ಭಾಳ ಫೋರ್ಸ.
ನನಗಾಗಿಲ್ಲ ಅಷ್ಟು ತ್ರಾಸ.
ನಾವು ಅದಕ್ಕೆ ಕೊಡ್ತೀವಿ ಒಂದು ಚಾನ್ಸ್.
ಹಂಗಾರ ಮಾಡಿಸ್ಲೆ ಇಬ್ರು ಮನಸ್ಸು ಸೊಗಸು
ಹಾ, ಓ ವಾರೆ ವಾ, ಜಾಡ್ಸೆ ಬಿಡ ಮಾಸ್ತರ್ ಒಂದು.
ಜಾಡ್ಸ.
ನೀವು ಒಂದು ಚಾನ್ಸ್ ಒಂದು.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹಿಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ಲಾ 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 ಲಾ.
ಇಟ್ರಾಗ ಸಮಾಧಾನ ಮಾಡ್ಕೋರಪ್ಪ.